ಈಗ ನಾನು ಹಾಸ್ಪಿಟ್ಲ್ I C ಯುಲಿದ್ದೇನೆ. ಇವತ್ತು ಧರ್ಮಸ್ಥಳದಲ್ಲಿ ಸೌಜನ್ಯ ಅವ್ರ ಮನೆಗೆ ಹೋಗೋ ರೋಡಲ್ಲಿ ಬಿಗ್ ಬಾಸ್ ರಜತ್ ಅವ್ರ ಇಂಟರ್ವ್ಯೂ ತಗೋಬೇಕಾದ್ರೆ ನಾನು, ಕುಡ್ಲ ರ್ಯಾಂಪೇಜ್ ಅಜಯ್ ಅವರು ಮತ್ತು ಅವ್ರ ಕ್ಯಾಮ್ರಾಮ್ಯಾನು ಸಂಚಾರಿ ಸ್ಟುಡಿಯೋ ಸಂತೋಷ್ ಅವರೆಲ್ಲರೂ ಇದ್ದಾಗ ಧರ್ಮಸ್ಥಳದಿಂದ ಆಟೋದವ್ರು ಬಂದು ಒಂದು ಐವತ್ತು ಜನ ನಮ್ಮ ಮೇಲೆ ಅಟ್ಯಾಕ್ ಮಾಡಿದರು. ಐವತ್ತು ಜನ ಆಟೋದವ್ರು ಬಂದು ನಮ್ಮ ಮೇಲೆ ನಮ್ಮ ಪೂಜಾರಿಗೆ ಅಪಮಾನ ಮಾಡ್ತೀಯಾ, ಇವತ್ತು ಬಿಡಲ್ಲ ಅಂತ ಹೇಳಿ ರೋಡಲ್ಲೆಲ್ಲ ನಮ್ಮನ್ನು ಬೀಳಿಸ್ಕೊಂಡು ಕಾಲಲ್ಲೆಲ್ಲ ಒದ್ದು ಹೊಟ್ಟೆಗೆ, ಕಾಲಿಗೆ, ತಲೆಗೆಲ್ಲ ದೊಣ್ಣೆಲೆಲ್ಲ ಹೊಡೆದು ಎತ್ತು ಕೂತ್ಕೊ ಎತ್ತು ಕೂತ್ಕೊಂಡು ಕೂರಿಸಿ ಕೂರಿಸಿ ತಲೆಗೆಲ್ಲ ಹೊಡೆದು ತಲೆ ಸುತ್ತು ಜ್ಞಾನ ತಪ್ಪಿ ಬೀಳೋವರೆಗೂ ಹೊಡೆದ್ರು. ಎಲ್ಲರೂ ರೆಕ್ ರೆಕಾರ್ಡ್ ಮಾಡ್ತಿದ್ವಿ. ಇದೆಲ್ಲ ಕ್ಯಾಮ್ರಾ ಎಲ್ಲ ಹೊಡೆದಾಕಿದ್ದಾರೆ. ಆಮೇಲೆ ಅಲ್ಲಿ ಲೋಕಲ್ಸ್ ಅವರು ಯಾರು ಕಾಪಾಡೋಕ್ಕೆ ಬರಲಿಲ್ಲ. ಅವ್ರು ಬಂದ್ರೂ ಅವ್ರ ಕಾಲಿಗೆ ಬಿದ್ದರೂ ಬಿಡಲಿಲ್ಲ. ಅವರು ಎಲ್ಲರೂ ಒಂದೊಂದು ಏಟು ಹೊಡೆದ್ರು. ಆನಂತರ ಆಮೇಲೆ ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಒಂದು ಹಾಸ್ಪಿಟ್ಲಿಗೆ I C ಯುಲಿದ್ದೀವಿ. ನಮಗೇನಾದ್ರು ಆದರೆ ಅವರೇ ಕಾರಣ. ಅಲ್ಲಿ ಲೋಕಲ್ಸ್ ಅವರು ನಮ್ಗೆ ಯಾರ್ಯಾರು ಹೊಡೆದ್ರು ಅನ್ನೋದು ಎಲ್ರಿಗೂ ಗೊತ್ತು. ನಮ್ಮ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ನಾವು ಹುಷಾರಾಗಿ ಬಂದರೆ ನಾವು ಯಾರ್ಯಾರು ಹೊಡೆದ್ರು ಅಂತ ತೋರಿಸ್ತೀವಿ. ನಮ್ಗೇನಾದ್ರು ಆದರೆ ಹೇಳ್ದಂಗೆ ಅವರೇ ಕಾರಣ. ಈಗ ಎಲ್ಲರೂ ನಾವೆಲ್ಲರೂ I C ಯುಲಿದ್ದೀವಿ.
ಕಾರ್ಯಕರ್ತರು ಸೇರಿದ್ದಾರೆ, ಆದರೆ ಯಾವುದೇ ರೀತಿಯಾದಂತಹ ಹಲ್ಲೆಗಳು ಇಲ್ಲಿಯವರೆಗೆ ನಡೆಯಲಿಲ್ಲ.
ಇಬ್ರು ರಿಪೋರ್ಟರ್ಗಳನ್ನು ನೋಡ್ಬೋದು ನೀವು, ಎರಡು ರಿಪೋರ್ಟರ್ಗಳನ್ನು ನೋಡ್ಬೋದು ನೀವು. ಯಾವುದೇ ರೀತಿಯಾದಂತಹ ಹಲ್ಲೆ ನಡೀಲಿಲ್ಲ ಇಲ್ಲಿ. ಇಲ್ಲಿ ನೋಡಿ, ಇಬ್ರು ರಿಪೋರ್ಟರ್ಗಳು ಇದ್ದಾರೆ. ಜಯಂತ್ ಟಿ ಅವರ ಜೊತೆ ಮಾತಾಡ್ತಾ ಇದ್ದಾರೆ, ಜಯಂತ್ ಟಿ ಅವರ ಜೊತೆ ಮಾತಾಡ್ತಾ ಇದ್ದಾರೆ. ಯಾವುದೇ ರೀತಿ ಹಲ್ಲೆ ಆಗಲಿಲ್ಲ. ಸುವರ್ಣ news ಒನ್ ಮಾತ್ರ ಹಲ್ಲೆ ಆಗಿದೆ ಅಂತ news ಮಾಡ್ತಾ ಇದ್ದಾರೆ. ಸುಖ ಸುಮ್ಮನೆ ಹೆಗ್ಡೆಯ ಹೇಲ್ ತಿಂದ್ಕೊಂಡು ಇಲ್ಲಿಗೆ ಬಂದು ಈ ರೀತಿಯಾದಂತಹ ಅನ್ಯಾಯ ಮಾಡ್ತಾ ಇದ್ದಾರೆ. ಎಲ್ಲರೂ ಸುವರ್ಣ ಟಿವಿಯನ್ನೇ ಬ್ಯಾನ್ ಮಾಡಿ, ಯಾವುದೇ ರೀತಿ ಹಲ್ಲೆ ಆಗಲಿಲ್ಲ. ಇದು ಮಾತ್ರ ಸ್ಪಷ್ಟ, ಎಲ್ಲರೂ ತಿಳ್ಕೊಳ್ಳಿ. ಈ ಲೈವ್ನಲ್ಲಿ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ. ಸುಖ ಸುಮ್ಮನೆ news ಮಾಡ್ತಾ ಇದ್ದಾರೆ. ಈಗ ನಮ್ಮ ಹೋರಾಟಗಾರರಾದಂಥ ಜಯಂತ್ ಟಿ ಅವರು ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ.